ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು Front normal back boat neck ಇರೋಂತಹ blouse stitching ಮಾಡೋದನ್ನು, ಫುಲ್ ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಫ್ರಂಟಲ್ಲಿ ನಾನು ಜಾಸ್ತಿ ಅಗಲ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾನು ಥ್ರೆಡ್ ಪೈಪಿಂಗನ್ನು ಕೊಟ್ಕೊತಾ ಇದ್ದೀನಿ. ಅವ್ರು ಥ್ರೆಡ್ ಪೈಪಿಂಗ್ ಕೇಳಿದರು, ಹಂಗಾಗಿ ಥ್ರೆಡ್ ಪೈಪಿಂಗನ್ನು ಕೊಡ್ತಾ ಇದ್ದೀನಿ. ನೀಟಾಗಿ ನಿಧಾನಕ್ಕೆ ಕ್ಲೀನಾಗಿ ಕುಟ್ಕೊಳ್ಳಿ ಥ್ರೆಡ್ ಪೈಪಿಂಗ್. ನೋಡಿ, ಈ ರೀತಿ ಫುಲ್ ಮಾಡ್ಕೊಳ್ಳಿ ನೆಕ್ಕಿಗೆ. ಡೀಪ್ ಜಾಸ್ತಿ ಇಟ್ಟರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಡೀಪ್ ಜಾಸ್ತಿ ಇಟ್ಟಿಲ್ಲ ನಾನು. 7 ಇಂಚಸ್ವರೆಗೂ ಡೀಪನ್ನು ಇಟ್ಟಿದ್ದೀನಿ. ಈಗ ನೋಡಿ, ಮೇಲ್ಗಡೆ ನೀಟಾಗಿ ಇಟ್ಕೊಳ್ಳಿ. ಇದು ತುಂಬ ತೆಳುವಿದೆ ಸ್ಯಾರಿ. ಈಗ ಇದನ್ನು ನೀಟಾಗಿ ಗುಂಡ್ಪಿನ್ ಹಾಕ್ಕೊತಾ ಇದ್ದೀನಿ. ಮೇಯ್ನ್ ಬಟ್ಟೆಗೆ ನಾನು ಈಗ ಸ್ಟಿಚ್ ಮಾಡ್ತಾಯಿದ್ದೀನಿ, ಮೇಯ್ನ್ ಬಟ್ಟೆಗೆ ಇದಕ್ಕೆಲ್ಲ ಸೇರಿಸಿ. ನೀವು ಥ್ರೆಡ್ ಪೈಪಿಂಗ್ ಕೊಟ್ಟರೆ ಇದೇ ಮೆಥಡನ್ನು ಉಪಯೋಗಿಸಿ. ಈಗ ಸೆಂಟ್ರ್ ಪೀಸನ್ನು ಕಟ್ ಮಾಡ್ಕೊಳ್ಳಿ. ಮತ್ತು ನಾಚ್ ಹಾಕ್ಬಿಟ್ಟು ಕ್ಲೀನಾಗಿ ರಿವರ್ಸ್ ಮಾಡಿ ಸ್ಟಿಚ್ ಹಾಕಿ. ನೀಟಾಗಿ ಒಂದ್ಸಲ ಹಿಂಗನ್ನಿ ಕೈಲಿ. ಎಡ್ಜಿಗೆ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಇದನ್ನು ಫುಲ್ಲು ಸ್ಟಿಚ್ ಹಾಕ್ಕೊಂಬಿಡಿ. ನೋಡಿ, ಥ್ರೆಡ್ ಪೈಪಿಂಗ್ ಎಲ್ಲ ನೀಟಾಗಿ ಬಂದಿದೆ. ಈಗ ಫುಲ್ಲು ಕಾಣಿಸ್ತಾ ಇರುತ್ತೆ, ಸ್ಟಿಚ್ ಹಾಕ್ಕೊಂಬಿಡಿ ಬಾಡಿ ಪೂರ. ನೀಟಾಗಿ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಏನು ಕಟಿಂಗ್ ಮಾಡಿರ್ತೀರೋ ಅದಕ್ಕೆ. ಈಗೆಲ್ಲವನ್ನು ಕೂಡ ನೀಟಾಗಿ ಟ್ರಿಮ್ ಮಾಡೋಣ. ಎಕ್ಸ್ಟ್ರಾ ಇರೋದನ್ನು ಟ್ರಿಮ್ ಮಾಡ್ಕೊಳ್ಳಿ. ಈಗ ಇಲ್ಲಿ ನಾಚೆ ಏನು ಹಾಕ್ಕೊಂಡಿದ್ದೀನಿ ಅಷ್ಟಕ್ಕೆ ನಾನು ಕರೆಕ್ಟಾಗಿ ಇಟ್ಕೊತಾ ಬರ್ತೀನಿ.
ಫಸ್ಟು ಒಂದು ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ಅವಾಗೇನಾಗುತ್ತೆ, ನಮ್ಮದು ಇದನ್ನು ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ, ಡಾಟ್ ಹಾಕೋದಕ್ಕೆ ಈಸಿ ಆಗುತ್ತೆ. ನಾನು ಎಷ್ಟೆಷ್ಟು ಡಾಟ್ ಹಿಡಿಬೇಕು ಅಂತ ತೋರಿಸಿದ್ದೀನಿ ಕಟಿಂಗ್ ವಿಡಿಯೋದಲ್ಲಿ, ಅಷ್ಟಷ್ಟನ್ನೇ ಹಿಡಿತಾ ಹೋಗಿ. ಫಸ್ಟು ಸೆಂಟ್ರದ್ದು ಹಿಡಿದ್ಬಿಟ್ಟು ನಾನು ಮಧ್ಯಕ್ಕೆ ಕಟ್ ಮಾಡ್ಕೊತೀನಿ. ಇವ್ರಿಗೆ ತುಂಬ ನಾರ್ಮಲ್ ಚೆಸ್ಟ್ ಇರೋದ್ರಿಂದ ಸ್ವಲ್ಪನೇ ಹಿಡಿತಾ ಇದ್ದೀನಿ ಡಾಟನ್ನು. ನೋಡಿ, ಇಲ್ಲಿ ಹಿಂಗೆ ಹೊಲ್ಕೊಳ್ಳಿ. ನೋಡಿ, ಈಗ ಸ್ಟಿಚ್ ಹಾಕ್ಕೊಂಡಾಯಿತು. ಈಗ ಇದು ಮುಗೀತು. ಈಗ ಇದಕ್ಕೆ ಬೆಲ್ಟ್ ಪಟ್ಟಿಯನ್ನು ಹಚ್ಚೋಣ. ನಾನು ಈ ಬ್ಲೌಸನ್ನು ಫ್ರಂಟು ಮತ್ತು ಬ್ಯಾಕ್ ಎರಡನ್ನೂ ಹೊಲ್ದು ಕೂಡ ತೋರಿಸ್ತಾ ಇದ್ದೀನಿ. ಯಾಕಂದರೆ ಒಂದು ತೋರಿಸಿದ್ರೆ ಆಮೇಲೆ ನಿಮಗೆ ಮತ್ತೆ ಬ್ಯಾಕ್ ಪಾರ್ಟು ಒಂದು ವಿಡಿಯೋದಲ್ಲಿ, ಫ್ರಂಟ್ ಪಾರ್ಟ್ ಒಂದು ವಿಡಿಯೋದಲ್ಲಿ ತೋರಿಸ್ತೀರಾ ಅಂತೀರಾ. ಹಂಗಾಗಿ ಬ್ಯಾಕು ಮತ್ತು ಫ್ರಂಟು ಎರಡನ್ನೂ ಕೂಡ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಧಾನಕ್ಕೆ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಇದನ್ನು ಓಪನ್ ಮಾಡ್ಕೊಳ್ಳೋಣ. ನಮ್ಮ ಬೆಲ್ಟ್ ಪಟ್ಟಿ ಸ್ಟಿಚ್ ಮಾಡೋದನ್ನು ತೋರಿಸಿದ್ದೀನಿ ನೋಡಿ, ಈ ರೀತಿ ಬರುತ್ತೆ. ಈಗ ಬ್ಯಾಕ್ ಪಾರ್ಟನ್ನು ತೋರಿಸ್ತಾ ಇದ್ದೀನಿ ನೋಡಿ. ಬ್ಯಾಕ್ ಪಾರ್ಟಲ್ಲಿ ಬಾರ್ಡರ್ ಇದೆ. ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಫಸ್ಟು ಲೈನಿಂಗಿಗೆ ನಾನು ಕಟ್ ಮಾಡ್ಕೊತಾ ಇದ್ದೀನಿ ಲೈನಿಂಗನ್ನು. ಇಲ್ಲಿ ಶೋಲ್ಡರನ್ನು ಮ್ಯಾಚ್ ಮಾಡ್ಕೊಬೇಕು, ದಯವಿಟ್ಟು ಅದನ್ನು ತಪ್ಪು ಮಾಡಬೇಡಿ. ಶೋಲ್ಡರ್ ಮ್ಯಾಚ್ ಮಾಡ್ಕೊಳ್ಳಿ. ನಾನು ಎಷ್ಟು ಶೋಲ್ಡರ್ ಇತ್ತೋ ಅದಕ್ಕೆ ಹಾಫ್ ಇಂಚ್ ಬಿಟ್ಟು ನಾನೇನು ಮಾಡಿದೆ, ಇದು ಮಾಡಿದೆ.
ಈಗ ಇದಕ್ಕೆ ನಾನು ಮಧ್ಯಕ್ಕೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಬ್ಯಾಕಲ್ಲೂ ಕೂಡ ಥ್ರೆಡ್ ಪೈಪಿಂಗ್ ಕೊಡಿ. ನಾವು ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿಗೆ ಬರೋ ಥರ ನೋಡ್ಕೊಳ್ಳಿ ಪೈಪಿಂಗಿಂದು ಬಟ್ಟೆ. ಮತ್ತು ಸೂಜಿನ ಮಿಷಿನ್ನಲ್ಲೇ ಲಾಕ್ ಮಾಡಿ ನೀವು ಮಾಡ್ಕೊಂಬರ್ಬೇಕಾಗುತ್ತೆ. ಮೂಲೆಗಳು ಸಿಕ್ಕಿದಾಗ ದಯವಿಟ್ಟು ಇದೊಂದನ್ನು ಫಾಲೋ ಮಾಡಿ. ಮತ್ತು ಮೂಲೆ ಬಂದಾಗ ಒಂದು ಸ್ವಲ್ಪ ಬಟ್ಟೆಯನ್ನು ಪೈಪಿಂಗ್ ಥ್ರೆಡ್ ಬಟ್ಟೆ ಏನಿರುತ್ತೆ ಅದನ್ನು ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಆವಾಗ ಅದು ಯಾವ ಕಡೆಗೆ ಬೇಕಾದರೂ ಕ್ರಾಸ್ ಆಗುತ್ತೆ ಬಟ್ಟೆ. ಇದಕ್ಕೆ ನಾನು ಯಾವುದೇ ಕ್ಯಾನ್ವಾಸನ್ನು ಯೂಸ್ ಮಾಡ್ತಾ ಇಲ್ಲ, ನಾರ್ಮಲ್ ಹಂಗೆ ಪೈಪಿಂಗನ್ನು ಕೊಡ್ತಾ ಇದ್ದೀನಿ. ಈಗ ಸೆಂಟ್ರಲ್ಲಿ ಕಟ್ ಮಾಡೋಣ. ನೋಡಿ, ಈಗ ಮೇನ್ ಫ್ಯಾಬ್ರಿಕನ್ನು ಇಟ್ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ನಾನು ಯಾವ ಬ್ಲೌಸನ್ನು ಕಟಿಂಗ್ ಮಾಡ್ತೀನೋ ಆ ಬ್ಲೌಸನ್ನು ನೀಟಾಗಿ ಸ್ಟಿಚ್ ಹಾಕೊಂಬಿಡಿ. ನಾನಿಲ್ಲಿ ಡೋರಿಯನ್ನು ಹಂಗೆ ಕೊಡ್ತಾ ಇದ್ದೀನಿ, ಯಾಕಂದರೆ ಡೋರಿ ಹಿಡ್ಕೊಂಡು ನಾವು ಪುಲ್ ಮಾಡಿದ್ರೆ ನೀಟಾಗಿ ಆ ಮೂಲೆ ಏನಿರುತ್ತೆ ಅದು ನೀವು ಬೇಕು ಅಂದರೆ ಫಸ್ಟೇ ಥ್ರೆಡ್ ಪೈಪಿಂಗ್ ಕೊಡೋದಕ್ಕಿಂತ ಮುಂಚೆನೂ ಕೂಡ ಕೊಡ್ಬೋದು, ಅಥವಾ ಥ್ರೆಡ್ ಪೈಪಿಂಗ್ ಕೊಟ್ಟರು ಅದ್ರ ಮೇಲೆ ಕೊಟ್ಟರು ಪರವಾಗಿಲ್ಲ, ತೊಂದರೆ ಏನಿಲ್ಲ. ಕರೆಕ್ಟಾಗಿ ಆ ಮೂಲೆ ಏನಿರುತ್ತೆ, ನಾವು ಡೋರಿಗೆ ಅಂತ ಏನು ಮೂಲೆ ಮಾಡಿರ್ತೀವಿ ಅಲ್ಲಿ ಕರೆಕ್ಟಾಗಿ ಫಸ್ಟೇ ಡೋರಿಯನ್ನು ಫಿಕ್ಸ್ ಮಾಡ್ಕೊಂಬಿಡಿ. ಈಗ ಇನ್ನೊಂದು ಡೋರಿಯನ್ನು ಸಹ ಕೊಡ್ತಾ ಇದ್ದೀನಿ. ಕರೆಕ್ಟಾಗಿ ಫಿಕ್ಸ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಚೆನ್ನಾಗಿರಲ್ಲ ಫಿಕ್ಸ್. ಅದು ಏನು ಡೋರಿ ಇರುತ್ತೆ ಅದು ನೋಡಿಕೊಂಡು ಡೋರಿಯನ್ನು ಫಿಕ್ಸ್ ಮಾಡ್ಕೊಳ್ಳಿ. ದಾರ ಮುಗ್ದೋಗಿತ್ತು, ನಾನು ಡೋರಿ ಫಿಕ್ಸ್ ಆಗೈತೆ ಅಂದ್ಕೊಂಡಿದ್ದೆ, ಆದರೆ ಇಲ್ಲ. ನೋಡಿ, ಮತ್ತೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಡೋರಿಯನ್ನು ಮತ್ತೆ ಇಟ್ಬಿಟ್ಟು ನೀಟಾಗಿ ಕರೆಕ್ಟಾಗಿ ಕೂರಿಸ್ಬೇಕಾಗತ್ತೆ, ಇಲ್ಲಾಂದರೆ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಫಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನಾನಿಲ್ಲಿ ಸೆಂಟರ್ಗೆ ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ.
ಇಲ್ಲಿ ನನಗೊಂದು ಸ್ವಲ್ಪ ಸ್ಟಿಚಿಂಗ್ ಕರೆಕ್ಟಾಗಿ ಬಿದ್ದಿಲ್ಲ ಅನಿಸ್ತು, ಪೈಪಿಂಗಿನ ಎಡ್ಜಿಗೆ ಬಂದಿಲ್ಲ ಅನಿಸ್ತು. ಹಂಗಾಗಿ ಮತ್ತೆ ಇನ್ನೊಂದು ಸಲ ಸ್ಟಿಚ್ ಹಾಕಿದೆ. ಮತ್ತು ಏನು ಕರ್ವ್ಗಳಿರ್ತವೆ ಅಲ್ಲೆಲ್ಲ ನೀವು ನಾಚನ್ನು ಹಾಕ್ಕೊಬೇಕು, ಇಲ್ಲಾಂದರೆ ಅದು ಕರೆಕ್ಟಾಗಿ ಬರಲ್ಲ. ಕರ್ವು ಉಲ್ಟಾ ತಿರುಗಿಸಿದಾಗ ನೀಟಾಗಿ ಕೂರಲ್ಲ. ನೋಡಿ, ಈಗ ಡೋರಿ ಇರುತ್ತಲ್ಲ, ಹಿಡ್ಕೊಂಡು ಎಳೆದ್ರೆ ಸಾಕು ನಿಮಗೆ ಏನು ಚೂಪಿಗೆ ಇದಿರುತ್ತೆ ಅದು ಕರೆಕ್ಟಾಗಿ ಬರುತ್ತೆ. ಅದು ಡೋರಿನ ಎಳೆದ್ರೆ, ಡೋರಿ ಆಲ್ರೆಡಿ ಫಿಕ್ಸ್ ಮಾಡಿರ್ತೀವಲ್ಲ, ಹಂಗಾಗಿ. ಈಗ ಇದಕ್ಕೆ ಸ್ಟಿಚ್ ಹಾಕೊಂಬಿಡೋಣ ಒಂದ್ಸಲ. ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀವಲ್ವ, ಹಂಗಾಗಿ ನೋಡಿ, ಅಕಸ್ಮಾತ್ ಏನಾದರೂ ನಾವು ಕರೆಕ್ಟಾಗಿ ಕಟ್ ಮಾಡಲಿಲ್ಲ ಅಂದರೆ ಅದು ಅಷ್ಟು ಫಿನಿಶಿಂಗ್ ಬರಲ್ಲ ಚೆನ್ನಾಗಿ. ಹಂಗಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಆದಮೇಲೆ ಈ ರೀತಿ ಬರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಫುಲ್ ಬ್ಲೌಸು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ಇದೇನಾದರೂ ಅಕಸ್ಮಾತ್ ನಿಮ್ಗೆ ಇಷ್ಟ ಆಗೈತೆ ವಿಡಿಯೋ ಅಂದರೆ ಒಮ್ಮೆ ಟ್ರೈ ಮಾಡಿ. ಬ್ಯಾಕ್ ಬೋಟ್ ನೆಕ್ಕು ಮತ್ತು Front ನಾರ್ಮಲ್ಲು. ಇಲ್ಲಿ ನಾನು ಫುಲ್ಲು ಫಿನಿಶಿಂಗನ್ನು ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸೈಡಲ್ಲಿ ಹಾಫ್ ಇಂಚ್ ಕಟ್ ಮಾಡಿದ್ದೀನಿ. ನೀವು ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇದೇ ಥರ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ ಬ್ಯಾಕಲ್ಲಿ ಈ ಥರನೇ ಸ್ಟಿಚ್ ಮಾಡಬೇಕು ನೀವು. ಈಗ ನೀಟಾಗಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಎಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ಈಗ ಇಲ್ಲಿ ಬ್ಯಾಕಲ್ಲಿ ಡಾಟ್ ಹಿಡಿಬೇಕು. ನೀಟಾಗಿ ನೋಡಿಕೊಂಡು ಡಾಟನ್ನು ಹಿಡ್ಕೊಳ್ಳಿ.
ನೋಡಿ, ಇದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳೋಣ. Thank you friends.